ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OF WOMEN ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದಲ್ಲಿ ಬ್ಲೌಸಿಗೆ ಹೇಗೆ ಬ್ಲೌಸಿಗೆ ಮಾರ್ಕ್ ಮಾಡೋದಂತ ನಾನು ತೋರಿಸ್ಕೊಟ್ಟಿದ್ದೆ. ನೀವು ಕಟ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ ನಾನು. ಆ ಥರನೇ ನೀವು ಕಟ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾನು ನೀವು ಲೈನಿಂಗ್ ಮೇಲೆ ಹೇಗೆ ನೀವು ಅದನ್ನು ಇಟ್ಟು ನೀವು ಕಟ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಲೈನಿಂಗ್ ಆಗನ್ನು ಇಟ್ಟು ಬ್ಲೌಸನ್ನು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೆ. ಇವಾಗ ಬ್ಲೌಸ್ ಮೇಲೆ ಹೇಗಿಟ್ಟು, ಅಂದರೆ ಮೇನ್ ಫ್ಯಾಬ್ರಿಕ್ ಮೇಲೆ ನೀವು ಹೇಗಿಟ್ಟು ನೋಡಿ, ಹೂವು ನಮಗೆ ನವಿಲ್ ಬಂದಿದೆ. ಇದು ನಮಗೆ ಸ್ಟ್ರೇಟ್ ಬರುವ ಹಾಗೆ ನಾವು ಸ್ಲೀವನ್ನು ಇವಾಗ ಕಟ್ ಮಾಡ್ಕೊಳ್ತಿದ್ದೀನಿ. ನೀವು ಕೂಡ ಇದೇ ಥರ ಇದನ್ನು ನೋಡ್ಕೋಬೇಕು ಫ್ರೆಂಡ್ಸ್, ಯಾಕಂತಂದರೆ ಇದು ಉಲ್ಟಾ ಸೀದಾ ಆಗುತ್ತೆ, ಒಂದೊಂದು ಫ್ಲವರ್ ಬರುತ್ತೆ, ನಾನಾ ಥರದ್ದು ಡಿಸೈನ್ ಕೊಡ್ತಾರೆ. ಅದರಲ್ಲಿ ನೀವು ಯಾವ ಕಡೆ ಬರಬೇಕು ಅನ್ನೋದನ್ನು ನೋಡಿಬಿಟ್ಟು ನೀವು ಕಟ್ ಮಾಡ್ಕೋಬೇಕು. ಬಾಡಿನೇ ಆಗಲಿ ತೋಳೆ ಆಗಲಿ ನೀವು ಕಟ್ ಮಾಡಬೇಕು. ಇದನ್ನು ಬಾರ್ಡ್ರು ಒಂದೇ ಸೈಡ್ ಕೊಟ್ಟಿದ್ದಾರೆ ಇದು ಸ್ಲೀವಿಗೆ. ನಾನು ಸ್ಲೀವನ್ನು ಲೈನಿಂಗ್ ಕಟ್ ಮಾಡಿರೋದನ್ನು ನಾನು ಈ ಥರ ಇಟ್ಬಿಟ್ಟು ನಾನು ಸ್ಲೀವನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನೀವು ಇದರೊಳಗೆ ಹಾಕಿಬಿಟ್ಟೆ ಎತ್ತಿಟ್ಕೋಬೇಕು. ಯಾಕಂತಂದರೆ ಪಾರ್ಟ್ ನಾನು ಲೈನಿಂಗಲ್ಲಿ ಸೇರಿಸ್ಕೋಬೇಕು, ಸ್ವಲ್ಪ ಕಡಿಮೆ ಬಂದಿದೆ ನಾನು ಸ್ಲೀವಿಗೆ. ಪಾರ್ಟನ್ನು ಆ ಕಡೆ ಈ ಕಡೆ ಆಗಿಬಿಟ್ರೆ ನಿಮಗೆ ಹೊಲಿಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನೀವು ಯಾವ್ಯಾವ ಭಾಗನ ಕಟ್ ಮಾಡ್ಕೋತೀರಾ ಆ ಭಾಗನ ನೀವು ನೀಟಾಗಿ ಎತ್ತಿಟ್ಕೋಬೇಕು. ಇವಾಗ ನಾನು ನಿಮಗೆ ಬಾಡಿನ ಲೈನಿಂಗ್ ಇಟ್ಟು ಹೇಗೆ ಕಟ್ ಮಾಡ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ನವಿಲು ಬಂದಿದೆ. ಅದು ಸ್ಟ್ರೇಟಾಗಿ ಬೆನ್ನಿಗೆ ನವಿಲು ಬರಬೇಕು, ಮತ್ತು ಬ್ಯಾಕಿಗೆ ಫ್ರಂಟಿಗೆ ಒಂದೇ ಥರನೇ ಬರಬೇಕು. ಬ್ಯಾಕಿಗೆ ಇದು ಉಲ್ಟಾ ಬರುತ್ತೆ. ನಾನು ನೋಡಿ ಹೇಗೆ ಬಟ್ಟೆನ ಇಟ್ಟು ನಾನು ತೋರಿಸ್ತೀನಿ ನೋಡಿ. ಇವಾಗ ಇದು ಬ್ಯಾಕ್ ಪಾರ್ಟು. ನಾನು ಕ್ಯಾನ್ವಸ್ ಹಾಕಿ ಪಾಟ್ ಶೇಪಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದನ್ನು ಪಾಟ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ನೀವು ಇಟ್ಬಿಟ್ರೆ ನೋಡ್ಕೋಬೇಕು, ಇಟ್ಟು ನೀವು ಲೈನಿಂಗ್ ಒಂದು ಸರಿ ಇಟ್ಟು ನೋಡ್ಕೋಬೇಕು ನಮಗೆ ಬರುತ್ತಾ. ಫ್ರಂಟ್ ಪಾರ್ಟಿಗೂ ಇದೇ ಥರನೇ ಸ್ಟ್ರೇಟಾಗಿ ಬರುತ್ತಾ ನೋಡಿ, ಇದು ಫ್ರಂಟ್ ಪಾರ್ಟು ಬರುತ್ತಾ ಅಂತ ನೋಡ್ಕೋಬೇಕು. ನೋಡಿ, ಇದಕ್ಕೆ ಸಾಕಾಗಲ್ಲ, ಅದಕ್ಕಾಗಿ ನಾನು ಇದನ್ನು ಸ್ಟ್ರೇಟಾಗಿ ಎರಡೂ ಸೈಡನ್ನು ಮಡಿಸ್ಬಿಟ್ಟು ನಾನು ನೋಡಿ, ಈ ಥರ ಮಡಚಿಬಿಟ್ಟು ಬ್ಯಾಕ್ ಪಾರ್ಟನ್ನು ನಾನು ಇಟ್ಕೋತಿದ್ದೀನಿ. ನೋಡಿ, ಬ್ಯಾಕ್ ಪಾರ್ಟು ಸೇರಿರೋ ಭಾಗ ಬಂದರೆ ಬೇಕಾಗುತ್ತೆ. ನೋಡಿ, ಸೇರಿರೋ ಭಾಗ ಫ್ರಂಟ್ ಪಾರ್ಟಿಗೆ ಓಪನ್ ಇದ್ದರೆ ನಡೆಯುತ್ತೆ ಸೈಡ್ಗೆ. ಇದು ನೋಡಿ, ಸೈಡ್ಗೆ ಇಟ್ಬಿಟ್ಟು ನೀವು ಇವಾಗ 1 ಇಂಚು ಅಥವಾ ಅರ್ಧ ಇಂಚಿಗೆ ಬರುವ ಹಾಗೆ ನೀವು ಜಾಗ ಬಿಡಬೇಕು. ನೋಡಿ, ಈ ಥರ ಆ ಕಡೆ ಬಂದಿದೆ, ಇದು ಆ ಸೈಡ್ ಕೂಡ ಬಂದಿದೆ. ಇದನ್ನು ನೀವು ಫಸ್ಟು ನಾವು ಬ್ಯಾಕನ್ನು ಕಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಈ ರೀತಿ ನೀವು ಕಟ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ನೀವು ಹೊಲ್ಕೋಬೋದು. ನೋಡಿ, ಈ ಥರ 1 ಇಂಚ್ ಅಥವಾ ಅರ್ಧ ಇಂಚು ಬಟ್ಟೆ ಇದ್ದಾಗ 1 ಇಂಚ್ ಇಟ್ಕೊಳ್ಳಿ, ಇಲ್ಲದಿದ್ದರೆ ನೀವು ಅರ್ಧ ಇಂಚ್ ಇಟ್ಟರು ನಡೆಯುತ್ತೆ. ಅದಕ್ಕೂ ಕಡಿಮೆ ಅಂತೂ ಇಟ್ಕೋಬೇಡಿ. ನೋಡಿ, ಇವಾಗ ಈ ಥರ ನೀವು ಕಟ್ ಮಾಡ್ಕೊಳ್ಳಿ. ನೀಟಾಗಿ ಈ ಥರ ಬಟ್ಟೆನ ಜಾರಿಸ್ಬಿಟ್ಟು ನೀವು ಬೇಕಂದರೆ ಒಂದು ಗುಂಡು ಪಿನ್ನನ್ನು ಹಾಕಬಹುದು, ಜಾರುತ್ತೆ ಅನಿಸಿದ್ರೆ. ಕೈ ಮಾತ್ರ ಇದೇ ಥರನೇ ನೀವು ಮೇಲೆ ಇಟ್ಕೋಬೇಕು. ನೋಡಿ, ಇದು ಆಗಿದೆ ಬ್ಯಾಕ್ ಪಾರ್ಟು. ನಾನು ಇದನ್ನು ಎತ್ತಿಟ್ಕೋತಿದ್ದೀನಿ. ಫ್ರೆಂಡ್ಸ್, ಆದಷ್ಟು subscribe ಮಾಡಿಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇವಾಗ ನಾನು ಫ್ರಂಟ್ ಪಾರ್ಟ್ ನೋಡಿ, ನಾನು ತೋರಿಸಿದ್ನಲ್ಲ, ಈ ಕಡೆ ಬ್ಯಾಕ್ ಪಾರ್ಟು, ಈ ಕಡೆ ಫ್ರಂಟ್ ಪಾರ್ಟು ಅಂತ ಹೇಳಿ. ನೋಡಿ, ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೆ. ನೋಡಿ, ಇವಾಗ ನಾನು ಫ್ರಂಟ್ ಪಾರ್ಟನ್ನು ನೋಡಿ, ಇದು ಫ್ರಂಟ್ ಪಾರ್ಟನ್ನು ನಾನು ಈ ಥರ ಇಟ್ಕೋತಿದ್ದೀನಿ. ನೋಡಿ, ಈ ಥರ ಇಟ್ಬಿಟ್ಟು ಇದನ್ನು ಕೂಡ ನೀವು ಮಾರ್ಕ್ ಹಾಕ್ಕೋಬೋದು. ನೋಡಿ, ಈ ಥರ ಇದು ನವಿಲು ಬಂದಿದೆಯಲ್ಲ, ಅದೇ ಎದುರುಗಡೆ ಕೂಡ ಅದೇ ಥರ ನವಿಲು ನಿಮಗೆ ಬರಬೇಕು. ನೋಡಿ, ಈ ಥರನೇ ಬರಬೇಕು. ಇಲ್ಲದೇ ಇದ್ದರೆ ಉಲ್ಟಾ ಸೀದಾ ಎಲ್ಲ ನೋಡ್ಕೋಬೇಕು. ಇಲ್ಲದೇ ಇದ್ದರೆ ಉಲ್ಟಾ ಆಗುತ್ತೆ, ಎದುರುಗಡೆ ಉಲ್ಟಾ ಬರುತ್ತೆ ಇದು. ಆ ಥರ ಎಲ್ಲ ನೋಡಿಬಿಟ್ಟು ನೀವು ಬಟ್ಟೆಯನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಫ್ರಂಟ್ ಪಾರ್ಟಿಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ.
ನೋಡಿ ಇದು ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ಇದು ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಇದೇ ಅಳತೆಗೆ ನೀವು ಮೆಜರ್ಮೆಂಟ್ ಹಾಕಿ ನೀವು ಬ್ಲೌಸ್ ಕಟ್ ಮಾಡಿಕೊಂಡ್ರೆ ನೋಡಿ ಈ ಥರ ನೀವು ಹೊಲಿದು ಕಲ್ತ್ಕೋಬೋದು. ಇವಾಗ ಇದು ಕ್ರಾಸ್ ಬೆಲ್ಟ್ಗೂ ಕೂಡ ನೀವು ಎಷ್ಟು ಬೇಕಷ್ಟು ನೀವು ಇಟ್ಬಿಟ್ಟು ಅದನ್ನು ಕೂಡ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಟ್ ಮಾಡ್ಕೊಬಿಟ್ಟು ನೀಟಾಗಿ ಎತ್ತಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಆಗಿದೆ, ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಇದೇ ರೀತಿ ನೀವು ಮೆಜರ್ಮೆಂಟ್ ಹಾಕಿಬಿಟ್ಟು ಬ್ಲೌಸ ನೀವು ಕಟ್ ಮಾಡ್ಕೋಬೋದು. ನೋಡಿ, ಇದು ಬ್ಯಾಕ್ ಪಾರ್ಟು. ನೋಡಿ, ಬ್ಯಾಕ್ ಪಾರ್ಟ್ ಇದು ಬ್ಯಾಕು ನೀಟಾಗಿ ಮಡಚಿಬಿಟ್ಟು ಅದರೊಳಗಡೆ ಹಾಕಬೇಕು. ಇವಾಗ ಫ್ರಂಟ್ ಪಾರ್ಟನ್ನು ಕೂಡ ಅದೇ ಥರನೇ ನೀವು ಫ್ರಂಟ್ ಈ ರೀತಿ ಇದು ಸ್ಲೀವು ಸೈಡ್ಗೆ ನಾನು ಬಟ್ಟೆ ಕೊಟ್ಕೋಬೇಕು. ಇದು ಸ್ಲೀವು ನೀವು ಆಗಿದೆ. ಇವಾಗ ಜಾಸ್ತಿ ಇರೋ ಬಟ್ಟೆನ ನೀವು ನೋಡಿ ಕ್ರಾಸ್ ಬೆಲ್ಟ್ಗೆ ಇದು ಈ ಥರ ಪ್ರತಿಯೊಂದನ್ನು ನೀವು ಎತ್ತಿಟ್ಕೊಳ್ಳಿ. ನೋಡಿ, ಇದು ಜಾಸ್ತಿ ಆಗಿರೋ ಬಟ್ಟೆ ಇದು, ಅದಕ್ಕೆ ಪೈಪಿಂಗಿಗೆ ಕೊಡಬೇಕು. ಆಮೇಲೆ ಡಿಸೈನ್ ಮಾಡೋದಾದರೆ ಡಿಸೈನಿಗೆ ಕೊಡಬೇಕು. ಲೈನಿಂಗ್ ಸಹ ಕ್ರಾಸ್ ಬೆಲ್ಟಿಗೆ ಕೊಡಬೇಕಾಗತ್ತೆ. ಸಿಂಗಲ್ ಬಂದಿದೆಯಲ್ಲ, ನಾವು ಡಬಲ್ ಕೊಡಬೇಕಾಗತ್ತೆ. ಇವನ್ನು ಕೂಡ ನೀವು ಒಂದು ಬಿಡದ ಹಾಗೆ ನೀವು ಬ್ಲೌಸ್ ಕಂಪ್ಲೀಟ್ ಆಗೋವರೆಗೂ ನೀವು ಇದನ್ನು ನೀವು ಎತ್ತಿಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಆಗಿದೆ. ನೀವು ಇದೇ ಥರನೇ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಸಾರಿ ತೋರಿಸಿದ್ನಲ್ವಾ, ಅದೇ ಥರನೇ ಇದು ಬ್ಲೌಸ್ ಬಂದಿದೆ. ಬಾರ್ಡರ್ ಹಾಗೆ ಬಾರ್ಡರ್ ಕಲರೇ ಬ್ಲೌಸ್ ಬಂದಿದೆ. ನೋಡಿ, ಇವಾಗ ಹೊಲ್ದಾಗಿದೆ ಇದು, ಹೊಲ್ದಿದ್ದೀನಿ. ನೋಡಿ, ಇದು ಕರೆಕ್ಟಾಗಿ ಬಂದಿದೆ ಬ್ಲೌಸು. ನೋಡಿ, ಹುಕ್ಸ್ ಪಟ್ಟಿ, ಕಾಜಾ ಪಟ್ಟಿಗೆ ನಾನು ಹುಕ್ಸು ಕೊಂಡಿಯನ್ನು ಮಾಡಿದ್ದೀನಿ, ಹುಕ್ಸು ಹಚ್ಚಿದ್ದೀನಿ.
ನೋಡಿ, ಬ್ಲೌಸ್ ರೆಡಿಯಾಗಿದೆ ಇದು. ನೀವು ಇದೇ ಥರ ಕಟ್ ಮಾಡಿಕೊಂಡು ಹೊಲಿತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಏನಾದರೂ ಡೌಟ್ಸ್ ಇದ್ದರೆ ನೀವು ನಮಗೆ ಕಮೆಂಟ್ ಮಾಡಿ ತಿಳ್ಕೊಬೋದು. ನೋಡಿ, ಈ ಥರ ನಾನು ಕುಚ್ಚನ್ನು ಹಾಕಿದ್ದೀನಿ. ಬ್ಲೌಸು ಸಿಂಪಲ್ ಆಗಿರೋ ಒಂದು ಡಿಸೈನ್ ಮಾಡಿ ಅಂದಿದ್ರು, ಈ ಥರ ನಾನು ಮಾಡಿದ್ದೀನಿ. ಬ್ಲೌಸ್ ಕಂಪ್ಲೀಟ್ ಆಗಿದೆ, ಇದು ಕೊಡಬೇಕು ಇದು. ನೋಡಿ, ಇಲ್ಲಿ ನೀಟಾಗಿ ಬಂದಿದೆ, ಎಲ್ಲೂ ಹೆಚ್ಚು ಕಮ್ಮಿ ಬರದ ಹಾಗೆ. ನವಿಲು ಸಹಿತ ನೋಡಿ ಉಲ್ಟಾ ಸೀದಾ ಇಲ್ಲ, ಕರೆಕ್ಟಾಗಿ ನೇರ ಬರುವ ಹಾಗೆ ನಾನು ಕಟ್ ಮಾಡಿಕೊಂಡು ನಿಮಗೂ ತೋರಿಸಿದ್ದೀನಿ. ನೋಡಿ, ಈ ಥರ ಡಿಸೈನ್ ನಿಮಗೆ ನಾನು ಹೊಲಿಯೋದು ಹೇಗೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನೋಡಿ, ಇದಾಗಿದೆ. ಇವರಿಗೆ ನಾನು ಕೊಡ್ತಿದ್ದೀನಿ ಬ್ಲೌಸ್ ಮತ್ತು ಸಾರಿನೂ ಕೂಡ ಪಾಲು ಹಚ್ಚಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ನೀವು ಹೊಲ್ಕೊಬಿಟ್ಟು ನೀವು ಹಾಕೋಬಹುದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.